ಧಿಕ್ಕಾರ ಧಿಕ್ಕಾರ. ಮೂರ್ನಾಲ್ಕು ವರ್ಷ ಕಲ್ಯಾಣ ಟ್ರೈ ಮಾಡತ್ತೇವಿ, ಏನೋ ಒಂದ್ ಜಾಬ್ ಸಿಗತ್ತಿಲ್ಲ, ಏನೂ ಇಲ್ಲ. ಎಷ್ಟಿಂದ ದುಡಿಯಾಕತ್ತೇವಿ, ರೈತನ ಮಕ್ಳದೀವಿ. ಸ್ವಲ್ಪರ ಏನಾರ ಕರುಣೆ ತೋರ್ಸಿ. ನಿಮ್ಗೆ ಏನಾರ ಇತ್ತಂದ್ರ ಸ್ವಲ್ಪರ ಏನಾರ ತೋರ್ಸಿ. ಬಡವ್ರ ಮಕ್ಳ ನಾಲ್ಕೈದಾರು ವರ್ಷ ಪಿ ಜಿ ಕಲಿದು, ಆದ್ ಕಲಿದು ಎಲ್ಲಾನು ಮಾಡ್ತಾರ. ಆದ್ರೆ ನಿಮ್ಗೆ ಏನೋ ಸ್ವಲ್ಪ ತಿಳಿಯಾಕತ್ತಿಲ್ಲ. ನಿಮ್ ನಿಮ್ ಮಕ್ಳ ದೊಡ್ಡ ಬೇರೆ ಬೇರೆ ಕಾಲೇಜ್ಗೆ ಹೋಗಿ ಕಲಿತಾರ, ಬಟ್ ರೈತನ ಮಕ್ಳ ಅಲ್ಲೇ ಇಲ್ಲೇ ಸಾಲ ಮಾಡಿ ಏನೆಲ್ಲ ಮಾಡಿ ತುಂಬ್ತಾರ. ರೈತರಿಗೆ ಸ್ವಲ್ಪ ತರ ಹೋರಾಟ ಕೊಡ್ರಿ. ಇಷ್ಟ ದಿನ ನಿಮ್ದ ನಡ್ಸ್ಕೊಂತ ಬಂದ್ರಿ, ಈಗಾರ ರಾಜಕಾರಣದವ್ರು ಎದಕ್ ನಡೆಸ್ತೀರಿ? ಸುಮ್ಮ ನಿಮ್ಗ್ ನಡ್ಸಕ್ಕಾಗಿಲ್ಲ ಅಂದ್ರ ಬಿಟ್ಬಿಡ್ರಿ. ರೈತರ ಮಕ್ಕಳ ಬೆಳಿಬೇಕಂತ ಬಾಳ ಕನ್ಸ್ ಕಟ್ಟಿರ್ತಾರ. ಅವ್ವ ಅಪ್ಪ ಎಲ್ಲಾರು ಬೆಳಿಬೇಕಂತ ಕನ್ಸ್ ಕಟ್ಟಿರ್ತಾರ. ನಿಮ್ದೊಂದ್ ಆಯ್ತಂದ್ರ ಅಲ್ಲ, ಹಿಂದಿನ ಮಕ್ಕಳದು ಏನಾರ ಭವಿಷ್ಯ ನೋಡ್ರಿ. ಬರೇ ನಿಮ್ದ ನಡ್ಸ್ಕೊಂತ ಹೋದ್ರ ಜೀವನ ಎಲ್ಲಾಗತ್ತ? ಎಲ್ಲಾರು ಅವ್ವ ಅಪ್ಪಗಳು ಕನ್ಸ್ ಕಟ್ಟಿರ್ತಾರ, ಹೊಲದಿಂದ ದುಡಿದು ಅಲ್ಲಿಂದ ಸಾಲ ಮಾಡಿ ಮಕ್ಕಳನ್ನ ಕಲ್ಸ್ತಾರ. ಬಟ್ ಎಲ್ಲಾರ್ಗು ಸಿಗಾತೇ ಇಲ್ಲ, ನೌಕರಿ ಸಿಗಾತೇ ಇಲ್ಲ. ಹತ್ತತ್ತು ವರ್ಷ ಇಪ್ಪತ್ತು ವರ್ಷ ಬರೇ ನಿಮ್ದ ನೋಡ್ಕೊಂತಾರ ಜೀವನ ಎಲ್ಲೇ ಸಾಗುತ್ತ? ಎಲ್ಲಾರು ಬೇಕಂತ ಟ್ರೈ ಮಾಡ್ತಾರ, ಬಟ್ ನಿಮ್ ನಿಮ್ ಮಕ್ಕಳದೆಲ್ಲಾರ್ನು ನೋಡ್ತೀರಿ, ಬಟ್ ನಮ್ಮ ಮಕ್ಕಳದ್ ಯಾರು ನೋಡಕತ್ತಿಲ್ಲ. ಒಂದ್ಸತಿ ಯಾರ ವಿಚಾರ ಮಾಡ್ರಿ. ಬಡವ್ರ ಮಕ್ಕಳು ಬೆಳಿಬೇಕಂತ ಎಲ್ಲಾ ತಂದೆ ತಾಯಿ ಆಸೆ ಇರ್ತೈತಿ. ಬರೀ ನಿಮ್ ನಟ್ಟ ನೋಡ್ಕೊಂಡ್ರೆ ಜೀವನ ಅಲ್ಲ, ಇನ್ನ ಹಿಂದೆ ಕೂತಿರ್ತಾರು. ಎಲ್ಲಾ ಮಕ್ಕಳು ಮಾಡ್ಬೇಕಂತ ಟ್ರೈ ಮಾಡ್ತಾರ. ಜಾಬ್ ಅಪ್ಲಿಕೇಶನ್ ಅದು ಇದು ಅಂತೀರಿ, ಹಾಕಿದ್ಮ್ಯಾಗ ಒಂದು ಜಾಬ್ ಸಿಗತ್ತಿಲ್ಲ. ಬರೇ ಜಾತಿಯ ಅದು ಇದು ನಾಟಕ ನಡ್ಸಾಕತ್ತೀರಿ. ಎಷ್ಟಾರ ನಿಮ್ದು ಏನಾರ ಐತಿ? ಒಂದ್ಸತಿ ಯಾರು ಹಿಂತಿರುಗಿ ನೋಡ್ರಿ. ಎಲ್ಲಾರ್ಗು ಜಾಬ್ ಸಿಗ್ಬೇಕ, ಎಲ್ಲಾರ್ಗು ಒಂದಿಲ್ಲ ಒಂದಿನ ಕನ್ಸ್ ಕಟ್ಟಿರ್ತಾರ. ಬರೀ ನಿಮ್ದ ನೋಡ್ಕೊಂಡ್ ಹೋಗ್ತೀರಿ, ಅದು ಇದು ಸುಡುಗಾಡು ಎಲ್ಲಾನು ಹೇಳ್ತೀರಿ, ಬಟ್ ಏನು ನಡ್ಸಕ್ ಆಗತ್ತಿಲ್ಲ. ಆ ಸವಲತ್ತು ಈ ಸವಲತ್ತು ಅಂತ ಹೇಳ್ತೀರಿ, ಬಟ್ ಶಿಕ್ಷಣ ಬಗ್ಗೆ ಒಬ್ಬ ಯಾರಾರ ಮುಂದ್ ಬಂದ್ರೆ ಏನೂ ಆಗತ್ತಿಲ್ಲ. ಒಂದ್ ಹುಡುಗಿ ಮ್ಯಾಗ ಏನಾರ ಮಾಡಿದ್ರು ಒಬ್ಬ ಮುಂದ್ ಬರತ್ತಿಲ್ಲ. ಅದೇ ಬೇರೆದವ್ರು ಏನಾರ ಮಾಡಿದ್ರೆ ತಮ್ ತಮ್ಮ ಆದ್ರ ಅಷ್ಟ ಮುಂದ್ ಬರ್ತೀರಿ. ಶಿಕ್ಷಣ ಬಗ್ಗೆನು ಸ್ವಲ್ಪ ಯೋಚನೆ ಮಾಡ್ರಿ. ಬರೀ ನಿಮ್ದ ಹೇಳ್ಕೊಂತ ಹೋದ್ರೆ ಮುಂದಿನ ಜೀವನ ಆಗಲ್ಲ. ಎಲ್ಲ ಹುಡುಗರು ಹುಡುಗಿಯರು ಕನ್ಸ್ ಕಟ್ಟಿರ್ತಾರ. ಎಲ್ಲ ಅಣ್ಣಗಳು ತಂಗಿಗಳು ಪಿ ಜಿ ಅದು ಇದು ಮಾಡೇ ಸಾಲ ತುಂಬೆ ಮಾಡಿರ್ತಾರ. ಬಟ್ ಒಂದ್ ದಿನಾನು ಇನ್ನ ಮಟ ನೌಕರಿ ಸಿಗತ್ತಿಲ್ಲ. ನೌಕರಿ ಸಿಕ್ತು ಅಂತ ಎಷ್ಟೋ ಅಣ್ಣ ತಂಗಿಗಳು ಕಾಯಕತ್ತಾರ, ಒಂದು ದಿನ ನೌಕರಿ ಸಿಕ್ಕಿಲ್ಲ. ಬರೇ ನಿಮ್ದ ಮಾಡ್ಕೊಂತಂದ್ರ ಮುಂದಾಗಲ್ಲ. ಎಷ್ಟೋ ತಂದೆ ತಾಯಿಗಳು ಕನ್ಸ್ ಕಟ್ಟಿರ್ತಾರ, ಬರೇ ನಿಮ್ದ ನೋಡ್ತೀರಿ. ಎಷ್ಟೋ ವಿದ್ಯಾರ್ಥಿಗಳು ರೋಡ್ ಮ್ಯಾಗ್ ಕುಂತ ಎಲ್ಲಾನು ಮಾಡಕತ್ತಾರ, ಅಧಿಕಾರ ಚಲಾಯಿಸ್ತಾರ ಅಂದ್ರೆ ನಿಮ್ ದಟ್ಟ ನಡೆಯಂಗಿಲ್ಲ. ಇನ್ನು ಎಲ್ಲಾನು ನೋಡಕ್ ಬರ್ರಿ, ಎಲ್ಲಾರು ರೋಡ್ ಮ್ಯಾಗ ಕುಂತ ಮಾಡತ್ತಿರ್ತಾರ. ಇಷ್ಟ ದಿನ ರೈತರಿಗೆ ಕೊಟ್ಟಿಲ್ಲ, ಬಟ್ ಈಗಾರ ರೈತರಿಗೆ ಕೊಟ್ಟಿರಿ, ಬಟ್ ನಮಗೂ ಸ್ವಲ್ಪ ಕೊಡ್ರಿ. ಎಲ್ಲಾನು ಸವಲತ್ತು ಸವಲತ್ತು ಇವೆಲ್ಲ ಸವಲತ್ತು ಬಂದ್ ಮಾಡ್ರಿ. ಶಿಕ್ಷಣಕ್ಕೆ ಒಂಥರ ಆದ್ಯತೆ ನೀಡ್ರಿ. ಒಂದ್ ದಿನಾನು ಯಾರು ಇದು ಮಾಡೇ ಇಲ್ಲ. ಹಿಂಗ್ ಮಾಡಿದ್ರ ಜೀವನ ಆಗಲ್ಲ. ನಿಮ್ದಷ್ಟ ನೀವು ನೋಡ್ಕೊಂಡ್ರ ಅಲ್ಲ, ನಿಮ್ ಮಕ್ಕಳು ಅಷ್ಟ ಬೆಳಿತಾರ. ಬಡವ್ರ ಮಕ್ಳು ಇನ್ನ ಮಟ್ಟ ಯಾವತ್ತೂ ಬೆಳೆದೇ ಇಲ್ಲ. ಬಡವ್ರ ಮಕ್ಳು ಹೆಂಗ್ ತಳಗ್ ಅದಾರ ಹಂಗ ಅದಾರ. ಎಲ್ಲಾರು ಬರೇ ರೊಕ್ಕ ರೊಕ್ಕ ಅಂತ ಸಾಯ್ತೀರಿ, ರೊಕ್ಕದಾಗ ಏನೂ ಇಲ್ಲ. ಬಡವ್ರಿಗೂ ಸ್ವಲ್ಪ ಆದ್ಯತೆ.
ಉದ್ಯೋಗಿಗಳನ್ನು ಬಡದಾಡಲಿಂದ ಏನೋ ಕೆಲವು ನಾಲ್ಕೈದು ವರ್ಷಗಳಿಂದ ಕಾಲ್ಫಾರ್ಮ್ ಆಗಿಲ್ಲ. ಯಾವುದೇ ಯಾವುದೇ ರೀತಿಯಲ್ಲಿ ಪಿ ಎಸ್ I ಇರ್ಬೋದು, ಪಿ ಸಿ ಆಗಿರ್ಬೋದು. ಅದೇ ರೀತಿಯಾಗಿ ನಾವು ಅಥಣಿಯಲ್ಲಿ ಈಗ ಸ್ಪರ್ಧಾರ್ಥಿಗಳು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಾವು ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸ್ತೀವಿ. ಏನಂದ್ರೆ, ಈಗ ಅಧಿವೇಶನ ಒಳಗಡೆಗೆ ಕಾಲ್ಫಾರ್ಮ್ ಮಾಡ್ರ ಚಲೋ, ಇಲ್ಲಿಕಂದ್ರ ಅಧಿವೇಶನಕ್ಕೆ ಮುತ್ತಿಗೆ ಹಾಕುವ ಕರ್ತವ್ಯವನ್ನ ಸ್ಪರ್ಧಾರ್ಥಿಗಳು ಮಾಡ್ತಾರಂತ ಈ ಸ- ಈ ಸಂದರ್ಭದಲ್ಲಿ ಹೇಳ್ಬೋದು. ಅಂತ ಇದೇ ರೀತಿಯಾಗಿ ಇದು ನೇಪಾಳದಲ್ಲಿ ಪ್ರತಿಭಟನೆ ಆಗೈತ್ಲೆ, ಅದೇ ರೀತಿಯಲ್ಲಿ ಎರಡನೇ ಪ್ರತಿಭಟನೆ ಕರ್ನಾಟಕದಲ್ಲಿ ನಡೆಯುತ್ತೆ ಅಂತ ಈ ಘೋಷಣೆ ವಿದ್ಯಾರ್ಥಿಗಳಿಂದ ಸ್ಪಷ್ಟವಾಗಿ ಹೇಳ್ತೇವೆ. ಅದೇ ರೀತಿ ಬಿಟ್ಟಿ ಭಾಗ್ಯಗಳನ್ನು ಜಾರಿಗೆ ಅವನ್ನ ಬಿಡ್ರಿ, ಅವನ್ನ ವಿದ್ಯಾರ್ಥಿಗಳ ಮೊದಲ ಕಾಲ್ಫರ್ ಮಾಡ್ರಿ, ಆಮೇಲೆ ಸರ್ಕಾರಗಳನ್ನಾಗ ನಮ್ಮ ವಿದ್ಯಾರ್ಥಿಗಳಿಗೆ ಅವಕಾಶ ಮಾಡಿಕೊಡ್ಬೇಕಂತ ನನ್ನ ಎರಡು ವಿನಂತಿ.
ಬುದ್ಧ ಬಸವ ಅಂಬೇಡ್ಕರನ್ನು ನೆನೆದು ಇಂದು ಅಥಣಿಯಲ್ಲಿ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ವಿದ್ಯಾರ್ಥಿಗಳ ಪ್ರತಿಭಟನೆ ಯಾಕೆ ಮಾಡಿದ್ದಾರೆ ಅಂದ್ರೆ, ಅವರು ಕಲಿತು ನಿರುದ್ಯೋಗಿಗಳಾಗುವುದರಿಂದ ಯಾವುದೇ ತರಹದ ಸರ್ಕಾರದಲ್ಲಿ ರಿಕ್ರೂಟ್ಮೆಂಟ್ ಇಲ್ಲದೆ ಆ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಮಲ್ತಾಯಿ ಧೋರಣೆ ಮಾಡುತ್ತಿದೆ. ಆ, ಒಬ್ಬರು ಗುರುಗಳು ಹೇಳಿದ ಪ್ರಕಾರ ಎರಡು ಲಕ್ಷ ಎಪ್ಪತ್ತು ಸಾವಿರ ಖಾಲಿ ಇದ್ದಾವೆ. ಆದರೂ ಖಾಲಿ ಇದ್ದಂಥ ಪ್ಲೇಸ್ಗಳನ್ನು ಇನ್ನೂ ತನಕ ಪ- ಅವರು ಭರ್ತಿ ಮಾಡ್ತಾ ಇಲ್ಲ. ದಯಮಾಡಿ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ವಿದ್ಯಾರ್ಥಿಗಳಿಗೆ ಅವರು ಕೇಳಿದಂಥ ಅವರು ಭರ್ತಿಯಾಗಿ ಅವರು ನೌಕರಿಯನ್ನು ನೀಡಬೇಕು. ಯಾಕಂದರೆ ಎಲ್ಲ ವಿದ್ಯಾರ್ಥಿಗಳು ರೈತರು ಹಾಗೂ ಬಡ ಕುಟುಂಬದಿಂದ ಬಂದವರು ಇದ್ದಾರೆ. ಯಾಕೆಂದರೆ ಅವರು ಒಂದು ಅಥಣಿಯಲ್ಲಿ ಆಗಲಿ, ಬೆಳಗಾವಿಯಲ್ಲಿ, ಧಾರವಾಡದಲ್ಲಿ ಕಲಿಬೇಕಾದ್ರೆ ಏಳರಿಂದ ಹತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಆದರೆ ಕೇಂದ್ರ ಸರ್ಕಾರ ಏನು ಹದಿನೈದು ನೂರರಿಂದ ಎರಡು ಸಾವಿರ ನೀಡ್ತಾ ಇದೆ, ಅದು ಆ- ಅವರ ಖರ್ಚು ಸುತ್ತ ಸಾಲ್ತಾ ಇಲ್ಲ. ಆದ ಕಾರಣದಿಂದ ಸರ್ಕಾರವು ದಯಮಾಡಿ ನಮ್ಮ ಮನವಿಯನ್ನು ಆಲಿಸಿ ವಿದ್ಯಾರ್ಥಿಗಳಿಗೆ ಅವರು ಕೇಳುತ್ತಿರುವ ಅವರು ಏನು ನಮ್ಮ ರಿಕ್ರೂಟ್ಮೆಂಟ್ ಆಗಿ ನಮ್ಗೆ ನೌಕರಿ ನೀಡಂತಾರಲ್ಲ, ಆ ನೌಕರಿಯನ್ನು ನೀಡಬೇಕಂತ ನಮ್ಮ ಎಲ್ಲ ವಿದ್ಯಾರ್ಥಿ ಮುಖಾಂತರ ಕೇಳಿ ಕೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗಾಗಲೇ ಕರ್ನಾಟಕದಲ್ಲಿ ಹಲವು ಬಾರಿ, ಅಂದ್ರೆ ಬೆಂಗಳೂರಲ್ಲಿ ಆಗಿರ್ಬೋದು, ಬೆಳಗಾವಿಯಲ್ಲಿ ಆಗಿರ್ಬೋದು, ಧಾರವಾಡದಲ್ಲಿ ಆಗಿರ್ಬೋದು, ಈ ರೆಕ್ರೂಟ್ಮೆಂಟ್ ಸಲುವಾಗಿ ವಿಭಿನ್ನ ಮಾದರಿಯಲ್ಲಿ ಪ್ರತಿಭಟನೆಗಳು ನಡೆದಿದ್ದಾವ. ಸೇಮ್ ಅದೇ ಮಾದರಿಯಲ್ಲಿ ನಮ್ಮ ಶಿವಯೋಗಿಗಳ ಪುಣ್ಯ ಭೂಮಿಯಲ್ಲಿ ಪ್ರಪ್ರಥಮ ಬಾರಿಗೆ ಬೃಹತ್ ಪ್ರಮಾಣದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ನಿಮಗೊಂದು ಡಾಟಾ ಕೊಡಕ್ ನಾ ಇಲ್ಲಿ ಇಚ್ಛೆ ಪಡ್ತೀನಿ. ಟೋಟಲ್ ಕರ್ನಾಟಕದಾಗ ನಲವತ್ಮೂರು ಇಲಾಖೆಗಳಿಂದ ಎರಡು ಲಕ್ಷದ ನಲವ ಎಪ್ಪತ್ತಾರು ಸಾವಿರ ಹುದ್ದೆಗಳು ಖಾಲಿದಾವ. ಎಷ್ಟು ಟೋಟಲ್? ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ಹುದ್ದೆಗಳು ಖಾಲಿದಾವ. ಟೋಟಲ್ ಕರ್ನಾಟಕದಾಗ ಹುದ್ದೆಗಳು, ಗೌರ್ಮೆಂಟ್ ಹುದ್ದೆಗಳು ಸ್ಯಾಂಕ್ಷನ್ ಆಗಿರುವಂತಹ ಹುದ್ದೆಗಳ ಸಂಖ್ಯೆ ಎಷ್ಟು ಗೊತ್ತಾ? ಏಳು ಲಕ್ಷದ ಹತ್ತು ಸಾವಿರ ಮಾತ್ರ. ಏಳು ಲಕ್ಷದ ಹತ್ತು ಸಾವಿರ ಹುದ್ದೆದಾಗ ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ಹುದ್ದೆಗಳು ಆಲ್ರೆಡಿ ಖಾಲಿ. ಅಂದ್ರ ಫೋರ್ಟಿ ಪರ್ಸೆಂಟ್ ಆಫ್ ಗೌರ್ಮೆಂಟ್ ವೇಕೆನ್ಸಿಗಳು ಏನಾವು ಕಂಪ್ಲೀಟ್ ಖಾಲಿ ಇರುವಾಗ ಗೌರ್ಮೆಂಟ್ ಯಾವ ರೀತಿ ನಮಗೆ ಗುಡ್ ಗವರ್ನೆನ್ಸ್ ಕೊಡತ್ ಹೇಳ್ರಿ? ಫೋರ್ಟಿ ಪರ್ಸೆಂಟ್ ಆಫ್ ನೀವು ಈ ಸದ್ಯಕ್ಕೆ ನಮ್ಗೆ ಇಲ್ಲಿ ಏನ ಆ ಪ್ರತಿಭಟನೆ ಮಾಡಕ್ ಅವಕಾಶ ಕೊಟ್ಟಿದಾರಲ್ಲ, ನಮ್ ಗೃಹ ಇಲಾಖೆ ಒಳಗಡೆ ಹದಿನೆಂಟು ಸಾವಿರ ಹುದ್ದೆಗಳು ಖಾಲಿದಾವ. ಎಷ್ಟು? ಹದಿನೆಂಟು ಸಾವಿರ. ಪ್ಲಸ್ ಟೀಚರ್ ರಿಕ್ರೂಟ್ಮೆಂಟ್ ದಾಗ ಎಪ್ಪತ್ತೈದು ಸಾವಿರ ರಿಕ್ರೂಟ್ಮೆಂಟ್ ಖಾಲಿದಾವ. ಟೋಟಲ್ ಆಗಿ ಎಪ್ಪತ್ತೈದು ಸಾವಿರ. ಎರಡು ಸಾವಿರದ ಹದಿನಾರಲ್ಲಿ ಹೈಸ್ಕೂಲ್ ಟೀಚರ್ ನೇಮಕಾತಿ ಆಗಿರುವುದು ಎರಡ್ ಸಾವಿರದ ಹದಿನಾರಲ್ಲಿ. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಇಪ್ಪತ್ತೈದರವರೆಗೂ ಒಂದೇ ಒಂದು ಹೈಸ್ಕೂಲ್ ನೇಮಕಾತಿ ಆಗಿಲ್ಲ high school teacher. Okay, P S I last recruitment ಆಗಿರುವಂತದ್ದು ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಅಂದ್ರೆ ಎಷ್ಟು ವರ್ಷ ಆಯ್ತು? ಐದು ವರ್ಷ ಆಯ್ತು. ಪಿ ಎಸ್ ಐ ಒಂದೇ ಒಂದು ನೇಮಕಾತಿ ಆಗಿಲ್ಲ. ಈ ಪ- ಮಾನ್ಯ ಗೃಹ ಸಚಿವರು ಹೇಳ್ತಾರ ಏನಂತ, ಎರಡ್ ಸಾವಿರದ ನಾವು ಈಗಾಗಲೇ ಐದ್ನೂರ ನಲವತ್ತೈದು ಪಿ ಎಸ್ ಐ ಹುದ್ದೆಗಳು ನೇಮಕ ನೇಮಕಾತಿಯನ್ನು ಮಾಡ್ಕೊಂತೀವಂತೆ. ಬಟ್ ಎಲ್ಲರಿಗೂ ರಿಯಾಲಿಟಿ ಏನು ಗೊತ್ತಾ? ಈ ನೇಮಕಾತಿ ಇರುವುದು ಎರಡ್ ಸಾವಿರದ ಇಪ್ಪತ್ತು, ನಾಲ್ಕುನೂರ ಎರಡು ಪಿ ಎಸ್ ಐ ನೇಮಕಾತಿ ಇರುವುದು ಎರಡ್ ಸಾವಿರದ ಇಪ್ಪತ್ತೊಂದರದು. ಬಟ್ ಇವಾಗಿರುವಂತ ಆರ್ನೂರು ಪಿ ಎಸ್ ಐ ಹುದ್ದೆಗಳ ನೇಮಕಾತಿ ಈ ಸದ್ಯ ಗೌರ್ಮೆಂಟ್ ಕೈಗೊಳ್ಳಬೇಕ. ಪಿ ಸಿ ರೆಕ್ರೂಟ್ಮೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರಾಗ ಲಾಸ್ಟ್ ರಿಕ್ರೂಟ್ಮೆಂಟ್ ಆಗಿರುವಂತದ್ದು. ಪಿ ಸಿ ರೆಕ್ರೂಟ್ಮೆಂಟ್ ಲಾಸ್ಟ್ ಆಗಿರೋದು ಎರಡ್ ಸಾವಿರದ ಇಪ್ಪತ್ತ್ ಮೂರು. Excise sub inspector, excise department ನೇಮಕಾತಿ ಆಗಿರುವುದು ಎರಡ್ ಸಾವಿರದ ಹದಿನೆಂಟರಾಗ.
ಎಷ್ಟು ವರ್ಷ ಆಯ್ತು? ಎವರೇಜ್ ಐದರಿಂದ ಆರು ವರ್ಷ ಆಯ್ತು, ಗೌರ್ಮೆಂಟ್ ಯಾವುದೇ ರೀತಿಯಾಗಿರುವಂತ ನೇಮಕಾತಿಯನ್ನು ಮಾಡ್ಕೊಂಡಿಲ್ಲ. ಪ್ಲಸ್ ಇದರಿಂದ ಏನ್ ಇಂಪ್ಯಾಕ್ಟ್ ಆಗತ್ತೆ ಅಂದ್ರ, ಒಂದು ಏಜ್. ಕರ್ನಾಟಕದಾಗ ಟೋಟಲ್ ಹದಿನೈದರಿಂದ ಇಪ್ಪತ್ತು ಲಕ್ಷ ಜನ ಕಾಂಪಿಟೇಟಿವ್ ಸ್ಪರ್ಧಾರ್ಥಿಗಳಿದಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಡಾಟಾ ಪ್ರಕಾರ, K A Karnataka Examination Authority data ಪ್ರಕಾರ ಇಪ್ಪತ್ತು ಲಕ್ಷ ಸ್ಪರ್ಧಾರ್ಥಿಗಳು ಕರ್ನಾಟಕದಾಗ ಅದಾರ. ಐದು ವರ್ಷದಿಂದ ಒಂದೇ ಒಂದು ನೇಮಕಾತಿ ಆಗಿಲ್ಲ ಅಂದ್ರ ಆ ಸ್ಪರ್ಧಾರ್ಥಿಗಳ ಭವಿಷ್ಯ ಏನಾಗ್ಬೇಕ? ಇಪ್ಪತ್ತು ವರ್ಷದಿಂದ ಇಪ್ಪತ್ತು ಲಕ್ಷ ವಿದ್ಯಾರ್ಥಿಗಳ ಭವಿಷ್ಯ ಏನಾಗ್ಬೇಕು ಮುಂದ? ಐದು ವರ್ಷ ಆಯ್ತು. ಒಂದು ಬೆಂಗಳೂರಲ್ಲಿ ಆಗಿರ್ಬೋದು, ಧಾರವಾಡದಲ್ಲಿ ಆಗಿರ್ಬೋದು, ಒಂದು ಡಾಟಾ ಕೊಡ್ತೀನಿ ನಿಮ್ಗೆ ಎಲ್ಲರಿಗೆ. ಬೆಂಗಳೂರಾಗ ಜಸ್ಟ್ ಒಂದು ತಿಂಗಳಿಗೆ ಹತ್ತು ಒಂದು ಒಬ್ಬ ವಿದ್ಯಾರ್ಥಿ ಬದುಕಬೇಕಂದ್ರ ಮಿನಿಮಮ್ ಹತ್ತು ಸಾವಿರ ರೂಪಾಯಿ ವೆಚ್ಚ ಆಗತ್ತ. ಒಂದ್ ವರ್ಷಕ್ಕೆ ಎಷ್ಟಾಗತ್ತೆ ಟೋಟಲ್ ಆಗಿ? ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕಾಸ್ಟ್ ಆಗತ್ತ ಒಬ್ಬ ವಿದ್ಯಾರ್ಥಿ ಬೆಂಗಳೂರಾಗ ಬದುಕ್ಬೇಕಂದ್ರ. ಧಾರವಾಡದಾಗ ಒಬ್ಬ ವಿದ್ಯಾರ್ಥಿ ಒಂದ್ ತಿಂಗಳಿಗೆ ಇರ್ಬೇಕಂದ್ರ ಮಿನಿಮಮ್ ಏಳು ಸಾವಿರ ರೂಪಾಯಿ ಕಾಸ್ಟ್ ಆಗತ್ತ. ಧಾರವಾಡ ಒಂದ್ ವರ್ಷಕ್ಕೆ ಎಷ್ಟಾಗತ್ತ? ತೊಂಬತ್ನಾಲ್ಕು ಸಾವಿರದಿಂದ ಒಂದ್ ಲಕ್ಷವರೆಗೂ ಸುಖ ಧಾರವಾಡದಾಗಿರುವಂತ ವಿದ್ಯಾರ್ಥಿಗಳ ಕಾಸ್ಟ್. ನೀವು ಕೊಡ್ತಿರುವಂತ ಉದ್ಯೋಗ ಭಾಗ್ಯ ಯೋಜನೆ ಹದಿನೈದು ನೂರ ಆಗಿರ್ಬೋದು, ಮೂರ್ ಸಾವಿರ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಯಾವ ವಿದ್ಯಾರ್ಥಿಗಳಿಗೂ ಇದು ದಳ ಹಚ್ಚುವುದಿಲ್ಲ. ನಿಮ್ಮ ಪಂಚ ಗ್ಯಾರಂಟಿಗಳನ್ನು ಬಂದ್ ಮಾಡಿ ಒಂದು ಲ- ಇಪ್ಪತ್ತು ಲಕ್ಷ ಏನು ಉದ್ಯೋಗಗಳ ಉದ್ಯೋಗ ಆಕಾಂಕ್ಷಿಗಳು ಏನ್ ಬಂದಿರ್ತಿದಾರಲ್ಲ, ಅವ್ರಿಗೆ ಉದ್ಯೋಗಗಳನ್ನು ಕೊಡಿ ಮೊದಲು. ಓಕೆ, ಇಪ್ಪತ್ತು ಲಕ್ಷ ಉದ್ಯೋಗಿಗಳಿಗೆ ನೀವು ಉದ್ಯೋಗ ಕೊಟ್ರಂದ್ರ ಟೋಟಲ್ ಆಗಿ ಒಂದ್ ಒಬ್ಬ ವ್ಯಕ್ತಿಯಿಂದ ಐದೈದು ಜನ ಕೌಂಟ್ ಮಾಡ್ರು ಒಂದ್ ಫ್ಯಾಮಿಲಿ ಒಳಗಡೆ ಒಂದು ಕೋಟಿದ ಇಪ್ಪತ್ತು ಲಕ್ಷ ಜನ ನಿಮ್ ಗೌರ್ಮೆಂಟ್ ಹೆಸರಲ್ಲಿ ಅನ್ನ ತಿಂತಾರ. ಮೇನ್ ಮಾಡ್ಬೇಕಾಗಿರುವಂತದ್ದು ಉದ್ಯೋಗವನ್ನ ಭರ್ತಿ ಮಾಡ್ಕೋರಿ. ನಮ್ ಗ- ಸರ್ಕಾರದ ಮನವಿ ಇಷ್ಟೇ ನಮ್ಮದ. ಪ್ರತಿ ವರ್ಷ ಯು ಪಿ ಎಸ್ ಸಿ ಮಾದರಿಯಲ್ಲಿ, ಯು ಪಿ ಎಸ್ ಸಿ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಪ್ರತಿ ವರ್ಷ ಇದೇ ಟೈಮ್ನಾಗ ಪ್ರಿಲಿಮ್ಸ್ ಆಗಿರ್ಬೋದು, ಮೇನ್ಸ್ ಆಗಿರ್ಬೋದು, ಇಂಟರ್ವ್ಯೂ ಆಗಿರ್ಬೋದು ಅಂತ ಕ್ಯಾಲೆಂಡರ್ ಐತ್ರಿ ಅಲ್ಲಿ. ಅದೇ ಮಾದರಿಯಲ್ಲಿ ಕರ್ನಾಟಕ ಸುತ ಇಯರ್ ಆಫ್ ಕ್ಯಾಲೆಂಡರ್ ಅನ್ನು ಅಳವಡಿಸ್ಕೊಳ್ಬೇಕ. ಮತ್ತೊಂದು ಪ್ರಮುಖವಾಗಿರುವಂತ ಬೇಡಿಕೆ ಏನಂದ್ರೆ ನಮ್ಮದ, ಪ್ರತಿ ವರ್ಷ ಕಾಲ್ಫಾರ್ ಮಾಡ್ಬೇಕ. ಒಮ್ಮೆ ಕಾಲ್ಫಾರ್ ಮಾಡಿ ಐದು ವರ್ಷ ಮುಂದೆ ಹೋಗಬಾರ್ದ. ಆ ಒಂದು ಉದ್ದೇಶದಿಂದ ಆ ಪ್ರತಿ ವರ್ಷ ಗೌರ್ಮೆಂಟ್ ಕಾಲ್ಫಾರ್ ಮಾಡಲಿಲ್ಲ ಅಂದ್ರ ಎಲ್ಲಾ ಸ್ಪರ್ಧಾರ್ಥಿಗಳು, ಕರ್ನಾಟಕದ ಎಲ್ಲಾ ಸ್ಪರ್ಧಾರ್ಥಿಗಳು ನಮ್ಮ ನಡೆ ಎಲ್ಲಿ ಕಡೆ? ಬೆಳಗಾವಿ ವಿಧಾನಸೌಧ ಕಡೆಗೆ. ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರ, ಗೌರ್ಮೆಂಟ್ ಈ ಮೂಲಕ ಹೇಳೋದಂದ್ರ, ಮುಖ್ಯವಾಗಿ ಐದು ವರ್ಷದಿಂದ ಯಾವುದೇ ನೇಮಕಾತಿಗಳು ಆಗದೇ ಇರುವುದರಿಂದ ಏಜ್ ರಿಲ್ಯಾಕ್ಸೇಷನ್ ಪ್ರತಿಯೊಬ್ಬರ ಏಜ್ಗಳು ಈಗ ಆಲ್ರೆಡಿ ಇಪ್ಪತ್ತೈದು ಇದ್ದವ್ರದ್ದು ಮೂವತ್ತು ಏಜ್ ಹೋಗೈತಿ. ಯಾಕಂದ್ರೆ ಐದು ವರ್ಷ ಕಾಲ್ಫಾರ್ಮ್ ಆಗಿಲ್ಲ ಅವ್ರದ್ದು. ಯಾಕಂದ್ರೆ ಏಜ್ ಡಿಬಾರ್ ಹಾಕೋತ ಹೊಂಟೈತಿ. ನಾವು ಬೇಕಾಗಿರುವಂತದ್ದು ಪರ್ಮನೆಂಟ್ ಏಜ್ ರಿಲ್ಯಾಕ್ಸೇಷನ್. ಐದು ವರ್ಷ ಆದ್ರೂ ನಮಗ ಏಜ್ ರಿಲ್ಯಾಕ್ಸೇಷನ್ ಬೇಕ. ಓಕೆ, ಏಜ್ ರಿಲ್ಯಾಕ್ಸೇಷನ್ ಜೊತೆಗೆ ಪ್ಲಸ್ ನೇಮಕಾತಿಯಲ್ಲಿ ಯಾವುದೇ ವಿಧದ ಭ್ರಷ್ಟಾಚಾರ ಅಳವಡಿಸ್ಕೋಬಾರ್ದು. ಕೆ ಪಿ ಎಸ್ ಸಿ ಅಲ್ಲಿ ಒಂದು ಉದ್ಯೋಗ ಪಡಿಬೇಕಂದ್ರೆ ನಾವ ಹಲವಾರು ನಿಮ್ಗೆ ಈಗ ಗೊತ್ತಿರುವಂತ ವಿಷಯನ, ಒಂದು ಉದ್ಯೋಗ ಪಡಿಬೇಕಂದ್ರ ಲಕ್ಷಾಂತರ ಕೋಟ್ಯಾಂತರ ಅಮೌಂಟ್ ಅನ್ನ ಕೊಡ್ಬೇಕಾಗೈತೆ. ಕೆ ಪಿ ಎಸ್ ಅನ್ನೋದನ್ನ ಕರ್ನಾಟಕ ಪರ್ಮನೆಂಟ್ ಸ್ಲೀಪಿಂಗ್ ಕಮಿಷನ್ ಆಗೈತಿ. ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಬದಲಿ ಕರ್ನಾಟಕ ಪರ್ಮನೆಂಟ್ ಸ್ಲೀಪಿಂಗ್ ಕಮಿಷನ್. ಈ ರೀತಿ ನಮ್ಗೆ ಒಂದು K P S C reform ಆಗಿರ್ಬೋದು. ಪ್ರತಿ ವರ್ಷ ಸೆಂಟ್ರಲ್ ಗೌರ್ಮೆಂಟ್ ನ ಮಾದರಿಯಲ್ಲಿ ಸ್ಟೇಟ್ ಗೌರ್ಮೆಂಟ್ ನಾಗ ರಿಕ್ರೂಟ್ಮೆಂಟ್ ಆಗಬೇಕು. ನೇಮಕಾತಿ ಹಂತದಾಗ ಪಾರದರ್ಶಕತೆ ಇರಬೇಕು. ಪ್ಲಸ್ ನಮಗೇನಾಗಬೇಕು? ರಿಕ್ರೂಟ್ಮೆಂಟ್ ಸ್ಪೀಡ್ ಆಗ್ಬೇಕು. ಒಂದ್ ರಿಕ್ರೂಟ್ಮೆಂಟ್ ಎರಡ್ ಸಾವಿರದ ಇಪ್ಪತ್ತರಾಗ ಪಿ ಎಸ್ ನೇಮಕಾತಿ ಆಗಿರುವಂತದ್ದು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಹೋಗೋದಂದ್ರೆ ಐದು ವರ್ಷ ಬೇಕ.
ಓಕೆ, ಈ ರೀತಿ ಡಿಲೇ ಮಾಡಿದ್ರೆ ಸರ್ಕಾರಕ್ಕೂ ಬಡನ, ನಮಗೂ ಬಡನ, ವಿದ್ಯಾರ್ಥಿಗಳಿಗೂ ಬಡನ. ಈ ಒಂದು ದೇಶ ನಾವು ಕೇಳೋದಿಷ್ಟೇ, ನೇಮಕಾತಿ ಪ್ರಕ್ರಿಯೆಯನ್ನು ವೇಗಗೊಳಿಸಿ. ಮತ್ತೊಂದು, ಈ ಒಂದು ಹೋರಾಟಕ್ಕೆ ನಮಗೆ ಬೆಂಬಲ ಬೆಂಬಲ ನೀಡಿರುವಂತ ಗೃಹ ಇಲಾಖೆ, ಸ್ಪೆಷಲಿ ಅಥಣಿ ಪೊಲೀಸ್ ಇಲಾಖೆಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೆ ಅದೇ ರೀತಿಯಾಗಿರೋದು ನಮ್ಮ ನಮ್ಮ ನೋವನ್ನು ಕೇಳ್ಕೊಳಕ್ ಇಲ್ಲಿವರೆಗೂ ಬಂದಿರುವಂತ ನಮ್ಮ ಪತ್ರಕರ್ತರಾಗಿರ್ಬೋದು, ನಮ್ಮ ಪತ್ರಕರ್ತರ ನಮ್ಮ ಪತ್ರಕಾ ಪತ್ರಿಕಾ ಮಾಧ್ಯಮರಲ್ಲೂ ಸುಖ ನಮ್ಮ ಈ ಮೂಲಕ ಒಂದು ಎಲ್ಲಾ ಸ್ಪರ್ಧಾರ್ಥಿಗಳ ಪರವಾಗಿ ಅವರಿಗೆ ಸುಖ ಧನ್ಯವಾದಗಳು ಅರ್ಪಿಸುತ್ತೇನೆ. ಮತ್ ಅದೇ ರೀತಿಯಾಗಿರುವಂತದ್ದು ತಹಸೀಲ್ದಾರ್ ತಹಸೀಲ್ದಾರ್ ಸಾಹೇಬರು ಅವರು ಕೂಡ ನಮ್ಮ ಮನವಿಯನ್ನು ಆಲಿಸ ಬಂದಿದ್ದಾರೆ ಇಲ್ಲಿ. ಅವರಿಗೂ ಕೂಡ ನಮ್ಮ ಪರವಾಗಿ ಧನ್ಯವಾದ ತಿಳಿಸ್ತೀವಿ. ಪ್ಲಸ್ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ನಮ್ಮ ವಕೀಲರಾಗಿರ್ಬೋದು, ಮಾಜಿ ಸೈನಿಕರಾಗಿರ್ಬೋದು, ಪ್ಲಸ್ ನಮ್ಮ ಗುರುಗಳಾಗಿರ್ಬೋದು, ಎಲ್ಲರಿಗೂ ಈ ಮೂಲಕ ಧನ್ಯವಾದ ಅರ್ಪಿಸ್ತೀವಿ.
ಯೋಗ್ಯರಾದ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡ್ತಾ, ಪಾರಮಾರ್ಥ ಪ್ರಪಂಚದ ಮಹಾನ್ ಚೇತನ ಮಹಾತಪಸ್ವಿ ಮುರುಗೇಂದ್ರ ಶಿವಯೋಗಿಗಳವರನ್ನ ಸ್ಮರಣೆ ಮಾಡ್ತಾ, ಇವತ್ತು ನಮ್ಮ ಅಥಣಿ ತಾಲೂಕಿನ ಎಲ್ಲಾ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಸ್ವಾವಲಂಬನೆ ಮತ್ತು ಸ್ವಾಭಿಮಾನದಿಂದ ಬದುಕಲಿಕ್ಕೆ ವಿದ್ಯಾರ್ಥಿಗಳಿಗೆ ಉದ್ಯೋಗ ಬಹಳ ಮುಖ್ಯ. ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಸೇರಿ ಓದಿರುವಂತ ವಿದ್ಯಾರ್ಥಿಗಳಿಗೆ ಅವರಿಗೆ ವಿಶೇಷವಾಗಿರುವಂತ ಉದ್ಯೋಗ ಅವಕಾಶಗಳನ್ನ ಕಲ್ಪಿಸಿಕೊಡ್ಬೇಕು. ಬೇಗನೆ ಸರ್ಕಾರದಲ್ಲಿರುವಂತ ಏನು ಹಲವಾರು ಲಕ್ಷ ಲಕ್ಷಗಟ್ಟಲೆ ಹುದ್ದೆಗಳು ಖಾಲಿ ಇದಾವೆ, ಅವುಗಳನ್ನ ಬೇಗ ಭರ್ತಿ ಮಾಡ್ಕೊಳ್ಬೇಕು ಅನ್ನುವಂತ ಉದ್ದೇಶದಿಂದ ಯುವಕರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಯುವಕರ ಈ ಸಹನೆಯನ್ನ ಸರ್ಕಾರಗಳು ಉದಾಸೀನ ಮಾಡಬಾರ್ದು. ಈ ಜಗತ್ತಿನಲ್ಲಿ ಒಂದು ದೊಡ್ಡ ಶಕ್ತಿ ಅಂದ್ರೆ ಅದು ಯುವ ಯುವ ಶಕ್ತಿ. ಜಗತ್ತಿನಲ್ಲಿ ಹೆಚ್ಚು ಯುವಕರನ್ನ ಹೊಂದಿರುವಂತ ದೇಶ ಅದು ಭಾರತ. ಅಂತ ಭಾರತದಲ್ಲಿರುವಂತ.